ಇವತ್ತು ನಮ್ಮ ಒಂದು ಐದಾರು ಬೂತಲ್ಲಿ ನಮ್ಗೆ ಇವಾಗ ಏನಾಗಿದೆ ಅಂದರೆ, ಒಂದು ಕಡೆ ಸಾವಿರದ ನಾನ್ನೂರು ಓಟಿದೆ, ಇನ್ನೊಂದು ಕಡೆ ಸಾವಿರದ ಐವತ್ತು ಓಟಿದೆ, ಒಂಬೈನೂರೈವತ್ತು ಓಟಿದೆ. ಇಲ್ಲೆಲ್ಲ ಏನಂದರೆ ನಾನ್ನೂರೈವತ್ತು ಓಟು, ನಾನ್ನೂರು ಓಟು, ಮುನ್ನೂರೈವತ್ತು ಓಟು, ಆ ಥರ ಹೆಚ್ಚು ಕಡಿಮೆ ಮೂವತ್ತೈದು ಪರ್ಸೆಂಟ್, ಮೂವತ್ತರಿಂದ ಮೂವತ್ತೈದು ಪರ್ಸೆಂಟ್ ಓಟು ನಮ್ಮ ಬಸವೇಶ್ವರ ನಗರದಲ್ಲಿ ಈ ಉಪ ವಿಭಾಗದಲ್ಲಿ ವಾರ್ಡ್ ಆಫೀಸಲ್ಲಿ ಇಷ್ಟು ಪರ್ಸೆಂಟೇಜ್ ಮತದಾನ ಆಗಿದೆ.
ಸರ್, ಹೇಗಿದೆ ಜನರ ಪ್ರತಿಕ್ರಿಯೆ ಹೇಗಿದೆ? ಬಂದು ಹೋಗ್ತಾ ಇದ್ದಾರೆ.
ಸರ್ ನೋಡಿ, ಈಗ ಎಷ್ಟು ಜನ ಬರಬೇಕೋ ಅವರೆಲ್ಲ ಬಂದು ಹೋಗ್ತಾ ಇದ್ದಾರೆ. ಆದರೆ ತುಂಬ ಜನ ಮತ್ತೆ ಅದೇ ಹಳೇ ಥರನೇ ಊರಿಗೆ ಹೋಗೋದು, ರಜಾ ಹಾಕೋದು, ಯಾವುದೇ ಥರದ ಉತ್ಸಾಹ ಇಲ್ಲ ಜನಗಳಿಗೆ.
ಏನು ಏನಕ್ಕೆ
ಜನಗಳಿಗೆ ಏನಾಗಿದೆ ಅಂತ ಹೇಳಿದ್ರೆ, ಈಗ ವೋಟಿಂಗ್ ಮಾಡಬಾರ್ದು, ನಾವು ಹೋಗಿ ರಜೆ ತಗೋಬೇಕು, ಮಸ್ತಿ ಮಾಡಬೇಕು ಅನ್ನೋದು ಇವತ್ತು ಆ ಮೈಂಡ್ ಬಿಟ್ಟಿಲ್ಲ.
ಏನು ಹೇಳ್ತೀರಾ ಅಂಥವ್ರಿಗೆ?
ಅಲ್ಲ, ಈಗ ಏನಾಗಿದೆ, ಸವಲತ್ತುಗಳನ್ನ ಗೌರ್ಮೆಂಟು ಅವ್ರಿಗೆಲ್ಲ ಕಟ್ ಮಾಡಬೇಕು, ಕಂಪಲ್ಸರಿ ವೋಟ್ ಅಂತ ಮಾಡಬೇಕು. ಅದರಲ್ಲಿ ನಾವು ಬಿ ಜೆ ಪಿ ಕಾಂಗ್ರೆಸ್ ಇನ್ನೊಂದಲ್ಲ, ನೀವು ಮತದಾನ ಮಾಡಿ ಅಲ್ವಾ, ಮತದಾನ ಮಾಡಿ ನೀವು ಅದರಿಂದ ಒಂದು ಒಳ್ಳೆ ಆಗುತ್ತೆ, ಒಳ್ಳೇದಾಗುತ್ತೆ.
ಎಸ್ ಸರ್.
ಅದರಲ್ಲಿ ಯಾವ ಥರದಾದರೂ ಪಕ್ಷ ಪಕ್ಷಾತೀತ ಲೆಕ್ಕಾಚಾರ, ಇದರಲ್ಲಿ ನೀವು ಯಾರಿಗಾದರೂ ಓಟ್ ಹಾಕಿ, ಆದರೆ ಒಂದು ಮತದಾನ ಮಾಡಿ, ಕಂಪಲ್ಸರಿ ಮಾಡಿ.
ಸರ್ಕಾರ ಅದಕ್ಕಂತಾನೆ ರಜೆ ಕೊಟ್ಟಿದೆ ಎಲ್ಲ ಇಂಡಸ್ಟ್ರಿಯಲ್ಲಿಗೆ.
ಸರ್, ರಜಾ ಕೊಟ್ಟಿದೆ, ರಜಾ ಅವ್ರು ಮಜಾ ಮಾಡೋಕ್ಕೆ ತಗೋತಾ ಇದ್ದಾರೆ, ಆ ಕೆಲಸ ಆಗಬಾರ್ದು.
ಹೌದು
ಮತದಾನ ಮಾಡಿ. ಈಗ ನಿಮ್ಮ ಮುಂದೆ ಅದೇ ಐದು ವರ್ಷ ನೀವೇ ಪರಿತಪಿಸೋದು.
ಹೌದು.
ಯಾವುದೇ ಥರದ ನೀವು ಓಟ್ಗಳು ಮಾಡಲ್ಲ, ಎಲ್ಲೋ ಒಂದು ಕಡೆ ಹೋಗ್ತೀರಾ, ರೈಟ್ಸ್ ಇರೋಲ್ಲ.
ಏನು ಕೇಳೋಕ್ಕೆ ರೈಟ್ಸ್ ಇರಲ್ಲ.
ಯಾವ ಥರ ನೀವು ಕೇಳ್ತೀರಾ? ಯಾರಿಗೊಬ್ಬರು ಓಟ್ ಮಾಡ್ತಾರೆ ಜನ, ಉಳಿದವ್ರಿಗೆ ಅಷ್ಟೇ ಆಗೋದು. ಆ ಲೆಕ್ಕದಲ್ಲಿ ಅಫಿಷಿಯಲ್ಗಳು ಅಂತಾರೆ. ಅಫಿಷಿಯಲ್ಗಳಂದ್ರೆ ಏನು? ಎಜುಕೇಟೆಡ್ಸ್ಗಳವರು. ಎಜುಕೇಟೆಡ್ಸ್ಗಳು ನಾಲ್ಕು ಜನಕ್ಕೆ ಬುಧವಾದ ಹೇಳೋವಂಥವ್ರೆ ಫಸ್ಟ್ ರಜೆ ಹಾಕೋದವರು.
ಹೌದು.
ಈಗ ಮ ಈಗ ಮಿಡ್ಲ್ ಕ್ಲಾಸ್ ಅವರಾಗಲಿ, ಇನ್ನೊಂದು ಕೆಳ ಮಧ್ಯ ಮಧ್ಯಮ ವರ್ಗ ಕೆ ಇವರು ಅವ್ರೇನು ಮಾಡ್ತಾರೆ, ವೋಟ್ ಮಾಡ್ತಾರೆ, ಅವ್ರಿಗೆ ಈ ಸರಿ ಅನ್ಸಿದ್ ಮಾಡ್ತಾರೆ.
ಮಾಧ್ಯಮ.
ಅದರಲ್ಲಿ ಕಾಂಗ್ರೆಸ್ ಇರ್ಬೋದು, ಬಿ ಜೆ ಪಿ ಇರ್ಬೋದು. ಆದರೆ ಇದರಲ್ಲಿ ಏನಾಗ್ತಾಯಿದೆ, ವೋಟೇ ಮಾಡಲ್ಲ ಇವರು.
ಹಾಂ ಹಾಂ.
ಇದು ಆ ನಿರ್ಲಕ್ಷ್ಯ ಭಾವ ಬಿಟ್ಟರೆ ನಮ್ಮ ಇನ್ನೂ ಉತ್ತಮ ಬೆಳವಣಿಗೆಗೆ ನಮಗೆ ಒಳ್ಳೆಯದು ಅಂತ ನಮ್ಮ ಭಾವನೆ.
ಹೇಳಿ.